ಅಲ್ರಿ, ಕನ್ವಿನ್ಸ್ ಮಾಡ್ತಾ ಇದೀವಿ. ಏನು bjp ಎಷ್ಟು ಓಟ್ ಬಿದ್ದಿದೆ ಇಡೀ ದೇಶದಲ್ಲಿ? 35% ಓಟ್ ಬಿದ್ದಿದೆ. ಅದು ಮೋಸ ಮಾಡಿ ಮೋಸ ಮಾಡಿ ಹಿಂಗೆಲ್ಲ ಮಾಡ್ತಾನೆ ಓಟ್ ಬಿದ್ದಿರೋದು bjpಗೆ. 35% ಓಟ್ ಅಷ್ಟೇ ಬಿದ್ದಿರೋದೇನು bjpಗೆ 100% ಓಟ್ ಬಿದ್ದಿದೆ ದೇಶದಲ್ಲಿ? So they are winning in numerical numbers, number one. Number two, they are not full in majority, they are in a coalition government. What is the big deal about it? ಒಂದೇ ಬೆಳಗ್ಗಿನಿಂದ ಸಾಯಂಕಾಲ ನಮ್ಮ ತಾತಗೆ ನಿಮ್ಮ ತಾತಗೆ ಬೆಳಗ್ಗಿನಿಂದ ಸಾಯಂಕಾಲ ಯಾವುದೋ ಟಿವಿಯಾಗ ತೋರಿಸಿದ್ರೆ ಅವರು ಪಾಪ್ಯುಲರ್ ಆಗ್ತಾರೆ. ಯಾರೇ ಒಬ್ಬ ವ್ಯಕ್ತಿನ ಬೆಳಗ್ಗಿನ ಸಾಯಂಕಾಲವರೆಗೆ ಇಂದ್ರ ಚಂದ್ರ ದೇವರು, ಇಂದ್ರ ಚಂದ್ರ ದೇವರು ಅಂತ ತೋರಿಸಿದ್ರೆ ಪಾಪ್ಯುಲರ್ ಆಗಿ ಆಗ್ತಾರೆ. That's only popularity has. What else we have got ನಾವು? ಅಷ್ಟೇ popularity ಇದ್ರೆ, ಅಷ್ಟೇ ನಾಲೆಜ್ ಇದ್ರೆ ಒಂದ್ಸಲಿ ಮಾಡಲಿಲ್ಲ, ಪ್ರೆಸ್ ಮೀಟ್ ಮಾಡಲಿಲ್ಲ, ಯಾಕೆ ಮಾಡಬಾರ್ದು?
ಸರ್, ಈಗ ರಾಹುಲ್ ಗಾಂಧಿ ಅವರು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಅವರು ಕೂಡ ಪ್ರತಿಭಟನೆಗೆ ಮುಂದಾಗಿದ್ದಾರೆ.
ಅಲ್ರಿ, ಅದೇ ರೀ, ಇದಕ್ಕೇನು ಹೇಳ್ಬೇಕು ಹೇಳ್ರಿ ಈಗ? ಇಂಥದಕ್ಕೇನು ಹೇಳ್ಬೋದಾ? ಅದೇ ರೀತಿಯಾಗಿ ಡಿಮಾನಿಟೇಷನ್ ಆಯಿತು, 2000 ರೂಪಾಯಿ ನೋಟ್ ಸಿಗ್ತಿಲ್ಲ, ಅದಕ್ಕೆ ವಿರುದ್ಧ ಪ್ರತಿಭಟನೆ ಮಾಡಿ ಕೇಳ್ರಿ bjpಯವರಿಗೆ. 56 ರೂಪಾಯಿ ಇರ್ತಕ್ಕಂಥ ಡಾಲರು ಈಗ 90 ರೂಪಾಯಿ ಹೋಗೈತೆ, ಅದಕ್ಕೆ ಪ್ರತಿಭಟನೆ ಮಾಡಿ ಕೇಳ್ರಿ. 55 ಲಕ್ಷ ರೂಪಾಯಿ ಇರ್ತಕ್ಕಂಥ ದೇಶದ ಸಾಲ 200 ಲಕ್ಷ ಮೇಲೆ ಕೋಟಿ ಹೋಗಿದೆ, ಅದಕ್ಕೆ ಪ್ರತಿಭಟನೆ ಮಾಡಿ ಕೇಳ್ರಿ. ಮನಮೋಹನ್ ಸಿಂಗ್ ಕಾಲದಲ್ಲಿ 56 ರೂಪಾಯಿಗೆ 60 ರೂಪಾಯಿ ಡೀಸೆಲ್ ಪೆಟ್ರೋಲ್ ಸಿಗ್ತಾ ಇತ್ತು, ಈಗ ಡೀಸೆಲ್ ಪೆಟ್ರೋಲ್ ಜಾಸ್ತಿ ಆಗಿದೆ, ಅದರ ವಿರುದ್ಧ ಪ್ರತಿಭಟನೆ ಮಾಡಿ ಕೇಳಿ. ಇಂಥವು ಕಾಡ ಪ್ರತಿಭಟನೆ ಮಾಡೋದು ಏನ? ರಾಹುಲ್ ಗಾಂಧಿ ಬರ್ತಾರೆ ರಾಜಕೀಯ. See, at what cost you want to do for what? You are in ruling, we are asking a question and you want to do come and agitation against us only. ಇದು ಮೊದಲನೇ ಸಲ ನೋಡ್ತಿರೋದ್ರಿ. ವೋಟ್ ಕಳ್ತನ ಮಾಡೋದು, ಸುಳ್ತನ ಮಾಡೋದು, ವೋಟರ್ ಲಿಸ್ಟ್ ಜನಕ್ಕೆ ಕಿತ್ತೋದು, ಈಗ ಇದೆಲ್ಲ ಮಾಡಿದಾರಲ್ಲ. ನಿಮಗೆ ಒಂದು ಉದಾಹರಣೆ ಕೊಡ್ತೀನಿ. ಇದು ಹೊಸದಾಗಿ ಬಾಂಗ್ಲಾದೇಶದಿಂದ ಗುಸ್ಪೇಟೆ ಬಂದಿದ್ದಾರೆ, ಬಾಂಗ್ಲಾದೇಶನ ಹೊರ ಕಳಿಸ್ಬೇಕಂತ ಪ್ರಾರಂಭ ಮಾಡಿದೆ, ಕರೆಕ್ಟಾ? UPA 1, UPA 2, 2004ರಿಂದ 2014ನೇ ಇಸ್ವಿವರೆಗೆ ನಾವು ಸುಮಾರು 80,000 ಜನಕ್ಕೆ ಡಿಪೋರ್ಟ್ ಮಾಡಿದ್ದೀವಿ. ಇವ್ರು ಎಷ್ಟು ಜನಕ್ಕೆ ಮಾಡಿದಾರ? ಇವ್ರು ಎಷ್ಟು ಜನಕ್ಕೆ ಮಾಡಿದಾರೆ? ಕಳೆದ 10 ವರ್ಷದಲ್ಲಿ bjp ಸರ್ಕಾರ ಬಾಂಗ್ಲಾದೇಶಿ ಗುಸ್ಪೇಟಿಯ, ಬಾಂಗ್ಲಾದೇಶಿ ಗುಸ್ಪೇಟಿಯ, ಬಾಂಗ್ಲಾದೇಶವ್ರು ನಾವು ಕಳಿಸ್ತೀವಿ ಅಂತೇಳಿ ಹಗಲೆಲ್ಲ ಮಾತನಾಡ್ತಾರೆ. ಕಳೆದ 10 ವರ್ಷದಲ್ಲಿ ಬಾಂಗ್ಲಾದೇಶದಿಂದ ಬಂದು ಇಲ್ಲಿ ಹಾಸನವರೆಗೆ ಬಂದಿದ್ದಾರೆ ಅಂತ ಇವರೇ ಹೇಳ್ತಾರೆ, ಬಾಂಗ್ಲಾದೇಶನವ್ರು ಈ ದೇಶದಲ್ಲಿ ಅಂತ ಇವರೇ ಹೇಳ್ತಾರೆ. ಎಷ್ಟು ಜನಕ್ಕೆ ಹೊರ ಕಳಿಸಿದ್ದಾರೆ ಬಾಂಗ್ಲಾದೇಶನವರಿಗೆ? 10,000 ಜನಕ್ಕೂ ಕಳಿಸಿಲ್ಲ ಇಲ್ಲಿವರೆಗೆ. ನಾವು ನಮ್ಮ ಸರ್ಕಾರದಲ್ಲಿ 80,000 ಜನ ಕಳಿಸಿದ್ದೀವಿ. ಐತೆ ಡೀಟೇಲ್ಸ್ ಐತೆ, ತಕ್ಕ ನೋಡಿ ಚೆಕ್ ಮಾಡಿರಿ. ಇವ್ರದೇ ರಿಪೋರ್ಟ್, ನಂದಲ್ಲ. ಪಾರ್ಲಿಮೆಂಟ್ನಲ್ಲಿ ಹೇಳಿರೋ ರಿಪೋರ್ಟ್ ಹೇಳ್ತಕ್ಕಂಥ, ನಂದೇನು ಹೊಸ ಯಾವ್ದು ಮ್ಯಾನಿಪುಲೇಟ್ ಮಾಡಿ ಹೇಳ್ತಕ್ಕಂಥ ರಿಪೋರ್ಟ್ಗಳಲ್ಲ. On what issue want to discuss? ಬರೋದು ನಮ್ಮ ಮೇಲೆ ಸುಳ್ಳು ಹೇಳೋದು, TV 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 ಸಾಕಾಗ್ಬಿಟ್ಟೈತ್ರಿ. ಏನು ನನಗೆ ಅರ್ಥನೇ ಆಗೋಲ್ಲು. ನಾನು 17ನೇ ವರ್ಷದಿಂದ ಈ ರಾಜಕೀಯ ವ್ಯವಸ್ಥೆಯಲ್ಲಿದ್ದೀನಿ, ನಾನೇನು ಭಾಳ ಗ್ರೇಟ್ ಅಲ್ಲ. I am telling you, I am one among the commoner like a commoner, but what is use? Ultimately you want to win election, prove what yourself. ಯಾರು bjpನ ಬೇರೆ ಮುಖಂಡನೇ ಇಲ್ಲ, ಯಾರು ಮುಖ್ಯಮಂತ್ರಿ ಹೋಗಿ ಕ್ಯಾನ್ವಾಸ್ ಮಾಡೋಂಗಿಲ್ಲ, ಯಾವ ಬೇರೆ ಕ್ಯಾಬಿನೆಟ್ ಮಿನಿಸ್ಟರ್ಗಳು ಎಲ್ಲಿ ಒಂದು ಪ್ರೆಸ್ ಮೀಟು ಮಾಡೋಂಗಿಲ್ಲ. 10ರಿಂದ 11 ವರ್ಷ ಇವ್ರದೇ ಫೋಟೋ ಗೆಳೆಯಲ್ಲ ಸಾಯಂಕಾಲ ನೋಡಬೇಕು, ಇವ್ರ ಭಾಷಣನೇ ಮಾಡಬೇಕು, ಇವ್ರದೇ ಮನ್ ಕಿ ಬಾತು, ಇವ್ರದೇ ವಿಚಾರ, ಇವ್ರದೇ ಟ್ವಿಟರ್, ಇವ್ರದೇ ವಾಟ್ಸಪ್ಪು ಎಲ್ಲ ಇವ್ರದೇ ಕೇಳಬೇಕು. ಆಮೇಲೆ ಉತ್ತರ ನಮ್ಮ ಮೇಲೆ ಉಲ್ಟಾ ಇರ್ತದೆ, ಇವ್ರಿಗೆ ಯಾರು ಪ್ರಶ್ನೆ ಕೇಳಬಾರ್ದು. ಈ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಅಂದ್ರೆ bjpಗೆ ಯಾರು ಬೇರೆ ಮುಖಂಡರೇ ಇಲ್ಲ ಭಾಷಣ ಮಾಡೋಕ್ಕೆ. ಇಲ್ಲಿ ಹೋಗಿ ಜಮ್ಮುವಿಂದ ಕಾಶ್ಮೀರ್, ಕನ್ಯಾಕುಮಾರಿವರೆಗೆ, ಇಲ್ಲಿವರೆಗೆ ಒಂದೊಂದು ರಾಜ್ಯಗಳಿಗೆ 20 ಟೈಮ್, 25 ಟೈಮ್, 30 ಟೈಮ್ ಭಾಷಣ ಮಾಡಕ್ಕೆ ಹೋಗ್ತಾರೆ ಪ್ರಧಾನಮಂತ್ರಿಯವರು. ನೀವು ಯಾರು ಕೇಳೋದಿಲ್ಲೇನ್ರಿ ಅದಕ್ಕೆ?
ಮತ್ತೆ ಏನು, what is that answer they going to give? They are wasting, is wasting our time. It's a national time, it's a resources of the state and the country also, right? Is he not responsible to answer all this such things? Only we are responsible for this.
Sir, ಈಗ
ಅಲ್ಲಲ್ಲ ಸರ್, ಇಷ್ಟೊಂದು ರೈಸ್ ಆಗಿ ಮಾತಾಡೋ ಅವಶ್ಯಕತೆ ಇಲ್ಲ ಮುಂದೆ. ಅಲ್ಲಲ್ಲ ಸರ್,
ಬೇಜಾರ ರೀ, ಆತ್ ನಿಮ್ಮೇಲೆಲ್ಲ ಬೇಜಾರ ನೋವು ಇದೆ. ವೈ the reason age ಈಗ ನಮಗೇನಷ್ಟೇ ಅವ್ರು ಅಗೇಷನ್ ಮಾಡ್ತಾರೆ ಅಂದ್ರೆ ಏನು ಅರ್ಥ ಹೇಳ್ರಿ? ಅವ್ರು ನಮಗೇನಷ್ಟೇ ಮಾಡ್ತಾರೆ ಅಂದ್ರೆ ಏನು ಅರ್ಥ?
ಅಲ್ಲ ಸರ್, ಈಗ ನಿಮ್ದೇ ಸರ್ಕಾರ ಇದೆ ಸರ್, ನಿಮ್ದೇ ಸರ್ಕಾರದ ಸಂದರ್ಭದಲ್ಲೂ ಕೂಡ ಈ ರೀತಿ
ಸರ್, ಈಗ ನಿಮಗೆ ಸಂಬಂಧಪಟ್ಟಂಗೆ ಪ್ರತಾಪ್ ಸಿಂಹ ಅವರು ಒಂದು ಬಹಿರಂಗ ಚರ್ಚೆ ಕರೆದಿದ್ರು. ಅಂದ್ರೆ ತಾವು ಮೈನಿಂಗ್ ಮಾಡ್ತಾ ಇರೋದು ಒಂದೇ ನಂಬರ್ ಪ್ಲೇಟ್ ಸಾಕಷ್ಟು ಲಾರಿಗಳು ಓಡ್ತಾ ಇದ್ರೆ ಅವ್ರು ಏನ್ ಮಾಡಿದ್ರಿ ಅನ್ನೋದಿದೆ. ಅವ್ರು ಬಹಿರಂಗ ಚರ್ಚೆಗೆ ಬರ್ಲಿ ಅಂತ ಬಹಿರಂಗ ಚರ್ಚೆ ಕರೆದಿದ್ರು ನಿಮ್ಮನ್ನ.
ಬೇರೆ
ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ರೀ.
ಅಲ್ಲ ಸರ್.
ಅಲ್ಲ, ತಾವು ಬಹಿರಂಗ ಚರ್ಚೆಗೆ ನಿಮ್ಮನ್ನ ಅವ್ರು ಕರೆದಿದ್ರು, ನೀವು ಅದನ್ನ ಸ್ವೀಕಾರ ಮಾಡ್ತಾರ?
ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಿದಲ್ರಿ, ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಿದಲ್ರಿ.
ಅಲ್ಲ, ಅವ್ರು ನಿಮ್ ಚರ್ಚೆ ಕರೆದಿದ್ದಾರೆ ಸರ್, ತಾವೇನಾದ್ರು ಚರ್ಚೆಗೆ ರೆಡಿ ಇದ್ರೆ?
ಇದೇ ಹೇಳಿದ್ನಲ್ರಿ, ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಿದೆ ಅಂದ್ರೆ ಅರ್ಥ ಏನು? You should understand.